ಬಗ್ಗೆ ಹೇಳಬೇಕು and congratulations to.
Thank you, thank you so much. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಂಥ ಎಲ್ಲ ಹಿರಿಯರಿಗೆ ನಮಸ್ಕಾರ, ನಮ್ಮ ಅನ್ನದಾತರಿಗೆ ನಮಸ್ಕಾರ. ಏನೇ ಹೇಳೋಕ್ಕಿಂತ ಮುಂಚೆ ಒಂದು ಮೆಮೊರಿಯನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಭಾಳ ವರ್ಷಗಳ ಹಿಂದೆ ನಾನು ನನ್ನ ಗೆಳೆಯ ದರ್ಶನ್ ಇಬ್ಬರು ದುಬೈಲಿದ್ವಿ. ಒಂದು ಫೋನ್ ಕಾಲ್ ಬರುತ್ತೆ. ದರ್ಶನ್ ನನಗೆ ಏನು ಹೇಳೋದಿಲ್ಲ. ಆಯ್ತು, ಡನ್, ಇದ್ಬಿಡ್ತೀವಿ ನಾವು ಇಬ್ಬರು ಅಲ್ಲೇ ಇದ್ಬಿಡ್ತೀವಿ ಬಿಡಿ. ಏ ನೀವು ತಲೆನೇ ಕೆಡಿಸ್ಕೊಬಿಡಿ, ನೀವು ಯಾವಾಗ ಅಂತೇಳಿ ಬಂದ್ಬಿಡ್ತೀವಿ ಅಂದರು. ನಾನು ಇವ್ನು ಯಾರ ಹತ್ರ ಮಾತಾಡ್ತಾ ಇದ್ದಾನೆ ಅನ್ನೋದು ಒಂದು ಸ್ವಲ್ಪ ಯೋಚನೆ ಇತ್ತು. ಅದು ನನಗೂ ಏನು ಕೇಳಿದೆ, ಆಯ್ತು ಬಂದ್ಬಿಡ್ತೀವಿ ನಾವಿಬ್ಬರು ಬಂದ್ಬಿಡ್ತೀವಿ, don't worry don't worry ಅಂತ. ಫೋನ್ ಕಟ್ ಮಾಡಾದ್ಮೇಲೆ ಯಾರ ಹತ್ರ ಮಾತಾಡ್ದಪ್ಪ, ಏನು ಒಂದು ಮಾತು ಕೇಳ್ಬೇಕು ತಾನೆ, ನಾನು ಬರ್ತೀನೋ ಇಲ್ವಾ, ಏನು ಕತೆ ನಿಂದು? ರಾಘಣ್ಣ ಫೋನ್ ಮಾಡಿದ್ರು, ಅರಸು ಪಿಕ್ಚರಲ್ಲಿ ನಾವಿಬ್ಬರು ಅಪ್ಪು ಅವ್ರ ಜೊತೆ ಗೆಸ್ಟ್ ಅಪಿಯರೆನ್ಸ್ ಅಂತೆ, ನಿನಗೂ ನಾನು ಎಸ್ ಅಂತ ಹೇಳ್ಬಿಟ್ಟಿದ್ದೀನಿ, ಅಷ್ಟೇ ತಾನೇ ಬಿಡು ಅಂದೆ. ಕಟ್ ಮಾಡಿದ್ರೆ ಅರಸು ಪಿಕ್ಚರಲ್ಲಿ ನಮ್ಮ ನೆಚ್ಚಿನ ಅಪ್ಪು ಅಣ್ಣನ ಜೊತೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದು ನನಗೆ I think ತುಂಬ ಒಂದು ಮರೆಯಲಾಗದೇ ಇರುವಂಥ ಒಂದು ಸಂಗತಿ. ರಾಘಣ್ಣ, ಅವತ್ತು ನಿಮಗೆ ಅವತ್ತಿನ thanks ಹೇಳೋಕ್ಕಾಗಿಲ್ಲ, ಹೇಳಿದ್ದೀನಿ, ಬಟ್ ಇವತ್ತು ಮತ್ತೆ ವೇದಿಕೆ ಮೇಲೆ ನಿಮಗೆ ಅದನ್ನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅದು. ಅದಾದಮೇಲೆ ಹಲವು ವರ್ಷಗಳ ನಂತರ ಮತ್ತೆ ಒಂದು ಫೋನ್ ಕಾಲ್ ಬರುತ್ತೆ. ನಮ್ಮ ಪ್ರೀತಿಯ ಜಯಣ್ಣ ಫೋನ್ ಮಾಡ್ತಾರೆ, ಅಪ್ಪಾಜಿ ಒಂದು ಎಕ್ಸ್ಟ್ರಾರ್ಡಿನರಿ ಕ್ಯಾರೆಕ್ಟರ್ ಮಾಡಬೇಕು ಅಂತ. ಹೌದಾ? ನಾನೆಲ್ಲ ಓ ಕೊನೆಗೂ ಜಯಣ್ಣ ನನ್ನ ಮೇಲೆ ಕಂಡ್ಬಿಟ್ರಲ್ಲಪ್ಪ, ಹೌದಾ, ಓ ಯಾರು ಡೈರೆಕ್ಟ್ರು? ರೋಹಿತ್ ಪದ್ಕಿ. ಓ ಫ್ಯಾಂಟಾಸ್ಟಿಕ್, ಸರಿ. ಆಮೇಲೆ ಹೇಳಿದ್ರು ಈ ಥರ ಎಕ್ಕಾದಲ್ಲಿ ಒಂದು ನೀವು ಮಾಡಲೇಬೇಕಾದಂಥ ಒಂದು ಪಾತ್ರ ಇದೆ. ಸೊ ಮೊದಲನೇದಾಗಿ ನನಗೆ ತಲೆಗೆ ಬಂದಿದ್ದೆ ಅರಸು ಶೂಟಿಂಗ್. ಅರಸು ಶೂಟಿಂಗ್ ಮಾಡ್ಬೇಕಂದ್ರೆ ನಾವು ಎಷ್ಟು ಒಂದು ಖುಷಿಯಾದ ವಾತಾವರಣ ಇತ್ತು. It's literally like a party ನಾವು ಮಾಡಿದ್ದು ಅಪ್ಪನ ಜೊತೆ ಶೂಟಿಂಗ್ ಮಾಡಿದಾಗ. ಅದೇ ರೀತಿಯ ಅಟ್ಮಾಸ್ಫಿಯರ್ ನಮ್ಮ ಎಕ್ಕಾದಲ್ಲೂ ಇತ್ತು. ಯುವನ ಫಸ್ಟ್ ಟೈಮ್ ನಾನು ನೋಡಿದಾಗ I was so happy because usual ಆಗಿ ಇಂಥ ಒಂದು ದೊಡ್ಡ ಫ್ಯಾಮಿಲಿಯಿಂದ ಬಂದಂಥ ಒಬ್ಬ ಹುಡುಗ, ಆಬ್ವಿಯಸ್ಲಿ ಸಕ್ಸಸ್ ಅನ್ನೋದು ಇವತ್ತು ಬಂದಿದೆ, ಮುಂಚೆನೂ ಇತ್ತು. He could have been the way he wanted, but ಏನಂದರೆ ಆ ಹುಡುಗನ ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀನಲ್ಲ, he so down to earth, always remain the same, because this is what ನಮ್ಮ ಎಂಟೈರ್ ನಮ್ಮ ದೊಡ್ಡ ಮನೆ ಫ್ಯಾಮಿಲಿನಲ್ಲಿ ನಾವು ನೋಡ್ಕೊಂಡು ಬಂದಿರೋದು ಇವತ್ತಿಗೂ. I think ಅದು ನಿಮ್ಮಲ್ಲೂ ಬಂದಿದೆ. Keep it up. ಎರಡನೇದಾಗಿ I'd like to thank Ashwini, thank you so much for considering me for this role. And Jayanna, Goganna, thank you. Karthik, thank you so much. Yogi, thank you.